ಶಾಸಕನಾಗಿ ಒಬ್ಬ ಮಾಜಿ ಸಂಸದರು ಯಾವುದೇ ಒಬ್ಬ ಹಿರಿಯ ರಾಜಕಾರಣಿ ಬಗ್ಗೆ ಮಾತಾಡಬೇಕಾದ್ರೆ ಒಂದು ಲಘುವಾಗಿ ಮಾತಾಡಬಾರ್ದು. ಅವರ ಜವಾಬ್ದಾರಿ, ಅವ್ರ ಸ್ಥಾನಮಾನವನ್ನು ಅರ್ಥಕೊಂಡು ಮಾತಾಡಬೇಕು. ಒಬ್ಬ ಶಾಸಕನಾಗಿ ಅವ್ರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಒಂದು, ಅವರು ಜವಾಬ್ದಾರಿ ಸ್ಥಾನದಲ್ಲಿ ಕೆಲಸ ಮಾಡಿದಂಥವ್ರು, ಸಂಸದರಾಗಿ ಕೆಲಸ ಮಾಡಿದಂಥವ್ರು. ಇವತ್ತು ನಮ್ಮ ಕುಮಾರವ್ರ ಬಗ್ಗೆ ತಮಗೆಲ್ಲ ಗೊತ್ತಿರುವಂಥ ವಿಚಾರ. 2 ಬಾರಿ ರಾಜ್ಯ ಸರ್ಕಾರದ ನಮ್ಮ ಕರ್ನಾಟಕದ ಮಾಜಿ ಮುಖ್ಯಮಂತ್ರಿಗಳಾಗಿ ಜನಪರ ಕೆಲಸಗಳನ್ನು ಮಾಡಿ ಇವತ್ತು ಜನರ ಮೆಚ್ಚುಗೆಗೆ ಪಾತ್ರ ಆಗಿದಂಥವ್ರು. ಇವತ್ತು ಕೇಂದ್ರ ಸಚಿವರಾಗಿ ಮೋದಿಜಿಯವರ ಸರ್ಕಾರದಲ್ಲಿ ಇವತ್ತು ಪ್ರಧಾನಮಂತ್ರಿಗಳೇ ಮೆಚ್ಚುವಂತ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ರಾಷ್ಟ್ರದಲ್ಲಿ ಏನು ಅನೇಕ ಕೈಗಾರಿಕೆಗಳು ಸಿಕ್ಕಂಡಿಸ್ಟಗಳಾಗಿದ್ದವು, ಆ ಎಲ್ಲ ಕೈಗಾರಿಕೆಗಳನ್ನ ಪುನಶ್ಚೇತನ ಮಾಡಿ ಅವ್ರಿಗೆ ಮರುಜೀವ ಕೊಟ್ಟು ಆ ಸ್ಥಳೀಯವಾಗಿ ಉದ್ಯೋಗವನ್ನು ಸೃಷ್ಟಿ ಮಾಡುವಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ವೈಜಾಗ್ ಕಂಪ್ನಿನೇ ಒಂದು ಉದಾಹರಣೆ. ಇವತ್ತು ನಮ್ಮ ರಾಜ್ಯದಲ್ಲೂ ಸಹ HMT company ಇವತ್ತು ರಾಷ್ಟ್ರದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಖ್ಯಾತಿಯಾದಂಥ ಒಂದು ಕಂಪನಿ. ಇವತ್ತು ಗುಂಪಿನಿಂದ ಹಿಡಿದು ಯುದ್ಧ ಸಾಮಗ್ರಿಗಳನ್ನ ತಯಾರು ಮಾಡುವಂತ ಒಂದು ಇಂಡಸ್ಟ್ರಿ ಆದ್ರೂ ಸಹ ಅವತ್ತು ಸಿಕ್ ಇಂಡಸ್ಟ್ರಿ ಆಗಿತ್ತು. ಅಂತ ಸಂದರ್ಭದಲ್ಲಿ ಅದನ್ನ ಕೈಗೆತ್ತಿಕೊಂಡು ರಾಷ್ಟ್ರ ಮಟ್ಟದ ನಮ್ಮ ಪ್ರಧಾನಮಂತ್ರಿಗಳಂತ ಮೋದಿ, ನಮ್ಮ ರಾಷ್ಟ್ರವನ್ನ ಮುನ್ನಡೆಸಿರುವಂತ ಮೋದಿಜಿಯವರ ಸಹಕಾರದೊಂದಿಗೆ ಅದನ್ನ ಪುನಶ್ಚೇತನ ಮಾಡ್ತೀವಿ ಅಂತ ಕೈಗೆತ್ತಿಕೊಂಡ ಸಂದರ್ಭದಲ್ಲಿ ಇವತ್ತು ರಾಜ್ಯ ಸರ್ಕಾರದ ಅನೇಕ ಸಚಿವರು ರಾಜ್ಯ ಸರ್ಕಾರ ಅದಕ್ಕೆ ಸಹಕಾರ ಕೊಡ್ಲಿಲ್ಲ. ನಿಮ್ಗೆ ಗೊತ್ತಿದೆ, ಇವತ್ತು ಅವರು ಕೈಗೆತ್ಕೋತೀನಿ ಅನ್ನೋ ತನಕ ಆ ಏರಿಯಾ ಫಾರೆಸ್ಟ್ ಆಗಿರ್ಲಿಲ್ಲ. ಅವ್ರು ಕೈಗೆತ್ಕೋತೀನಿ ಒಂದಾದ ತಕ್ಷಣವೇ ಅದು ಫಾರೆಸ್ಟ್ ಆಗಿದೆ ಅಂದ್ಬಿಟ್ಟು ರಾಜ್ಯ ಸರ್ಕಾರದಿಂದ ಲೆಟರ್ ಬರ್ದಿ ಅರಣ್ಯ ಪ್ರದೇಶ ಆಗಿರೋದ್ರಿಂದ ಅದಕ್ಕೆ ನಾವು ಅಭಿವೃದ್ಧಿಗೆ ಸಹಕಾರ ಕೊಡಲ್ಲ ಅನ್ನೋದನ್ನ ಪರೋಕ್ಷವಾಗಿ ಹೇಳಿದಂತ ನಿದರ್ಶನ ಕಣ್ಮುಂದೆ ಇದೆ. ಅವ್ರು ಹೇಳ್ತಾರೆ ಚಪಲ ಚೆನ್ನಿಗರಾಯ ಅಂತ ಹೇಳ್ತಾರೆ. ಅದು ಮಾತು ಇವತ್ತು ರಾಜ್ಯ ಸರ್ಕಾರದ ಉನ್ನತ ಹುದ್ದೆಯಲ್ಲಿರುವಂತ ಇವತ್ತು ಸರ್ಕಾರದ ಮುಖ್ಯಸ್ಥರಿಗೆ ಅದು ಅನ್ವಯಿಸ್ತದೆ ಆ ಮಾತು. ಇವತ್ತು ನಮ್ಮ ಕುಮಾರವ್ರಿಗೆ ಅನ್ವಯಿಸಲ್ಲ ಅದು. ನಿಮ್ಗೆ ನಮ್ಗೆಲ್ಲ ಗೊತ್ತಿರೋಂಥ ವಿಚಾರ. ಇವತ್ತು ಮಾದರಿಯ ಮುಖ್ಯಮಂತ್ರಿ ಆಗಿದ್ದಾರೆ. ನಮ್ಮ ರಾಜ್ಯದಲ್ಲಿ ಸಾಲ ಮಾಡಿಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದ ರೈತರ ದಾವಿಗೆ ನೆರವಿಸಿ ಅವರು ಚುನಾವಣೆ ಪೂರ್ವದಲ್ಲಿ ಕೊಟ್ಟಂತ ಒಂದು ಭರವಸೆನ ಸಾಲ ಮನ್ನಾ ಮಾಡಿ ರೈತರ ಕೀರ್ತಿಗೆ ಪಾತ್ರ ಆಗಿದ್ದಾರೆ. ಜೊತೆಗೆ ಗ್ರಾಮವಾಸ್ತವ್ಯ ಮಾಡಿದ್ದಾರೆ. ಅನೇಕ ಸಾವಿರಾರು ಕಾಲೇಜುಗಳು, ಹೈಸ್ಕೂಲ್ಗಳನ್ನ ತಂದು ವಿದ್ಯಾಭ್ಯಾಸಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರ ಕನಸನ್ನ ಇವತ್ತು ರಾಜ್ಯ ಸರ್ಕಾರ KPSC ಮಾದರನ್ನ ಅಲ್ಲೊಂದು ಇಲ್ಲೊಂದು ತಾಲೂಕಲ್ಲಿ ಎರಡೋ ಮೂರೋ ಮಾಡ್ತಾ ಇದ್ದಾರೆ. ಅವರು ಗ್ರಾಮ ಪಂಚಾಯತಿಗೆ ಒಂದು KPSC ಮಾದರನ್ನ ಮಾಡ್ಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಅವ್ರಿತ್ತು. ಆ ಕನಸನ್ನ, ಅದನ್ನೇ ಕನಸನ್ನ ಕಾಪಿ ಮಾಡ್ಕೊಂಡು ಮಾಡ್ತಾ ಇದ್ದಾರೆ. ಇದೆಲ್ಲ ಗೊತ್ತಿರುವಂತ ವಿಚಾರ. ಕೆಲಸ ಮಾಡಲ್ಲ ಅಂತ ಹೇಳ್ತಾರಲ್ಲ, ಇವತ್ತು ನನ್ನ ತಾಲೂಕಿಗೆ ಹಿಂದೆ ಇದ್ದಂತ ಯಾವೊಬ್ಬ MP-ಯನ್ನು ಸಹ, ಸಂಸದರು ಸಹ ಇವಾಗ ಅವರು 2 ವರ್ಷದಲ್ಲಿ ಕೊಟ್ಟಂತ ಅನುದಾನವನ್ನ ಕೊಟ್ಟಿಲ್ಲ. ಯಾಕೆ ಅಂತಂದ್ರೆ ನಮ್ಮ ಶ್ರೀರಂಗಪಟ್ಟಣ ಚನ್ನರಾಯಪಟ್ಟಣ ರಸ್ತೆಗೆ ಸುಮಾರು 9 ಕೋಟಿ ಅನುದಾನವನ್ನು ಕೊಟ್ಟು ಅದನ್ನು ಪುನಶ್ಚೇತನ ಮಾಡೋದು, ರೀಡಾಂಬರೀಕರಣ ಮಾಡಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಜೊತೆಗೆ ನಮ್ಮ ಬೂಕನಕೆರೆ ಒಂದು ಮಾನ್ಯ ಯಡಿಯೂರಪ್ಪನವರ ಹುಟ್ಟೂರ ಅಂತ ಬೂಕನಕೆರೆ ಗ್ರಾಮಕ್ಕೆ ಸುಮಾರು 12 ಕೋಟಿನಲ್ಲಿ KPSC ಮಾದರಿ ಶಾಲೆನ ಮಾಡಲಿಕ್ಕೆ CSR grants ಅನುದಾನ ಕೊಟ್ಟಿದ್ದಾರೆ. ನಮ್ಮ ತಾಲೂಕಿಗೂ ಸಹ ಸುಮಾರು 10 ಬಸ್ ಶೆಲ್ಟರ್ನ ಕೊಡೋದು, ಜೊತೆಗೆ 10, 10, 15, 20 ಐಮಾಸ್ ಲೈಟ್ನ ಕೊಟ್ಟಿದ್ದಾರೆ. ಇದು ಒಂದು ತಾಲೂಕಿಗೆ ಇಷ್ಟ ಆದ್ರೆ 8 ತಾಲೂಕಿಗೆ ಸುಮಾರು 80-90 ಐಮಾಸ್ ಲೈಟು, 80-90 ಬಸ್ ಶೆಲ್ಟರ್ನ ಕೊಡುವಂತ ಕೆಲಸಗಳಾಗಿದೆ. ಇವತ್ತು ಅನೇಕ ಕೆಲಸಗಳನ್ನ ಮಾಡಿದ್ದಾರೆ. ಇದೆಲ್ಲ ತಮಗೆ ಗೊತ್ತಿರುವಂತ ವಿಚಾರ. ಅದಷ್ಟೇ ಅಲ್ಲ, ಹ್ಯಾಂಡಿಕ್ಯಾಪ್ಟ್ ವೆಹಿಕಲ್ಸ್ ಸಹ ಸುಮಾರು ನಮ್ಮ ತಾಲೂಕು 60-70 ಕೊಡ್ಲಿಕ್ಕೆ ಒಂದು ಯೋಜನೆ ಸಿದ್ಧಗೊಂಡಿದೆ. ಅದೇ ರೀತಿ ಯೋಚನೆ ಮಾಡಿದ್ರೆ ಸುಮಾರು ತಾಲೂಕು ನಮ್ಮ ಅವರ ಲೋಕಸಭಾ ವ್ಯಾಪ್ತಿಗೆ 450ಕ್ಕಿಂತ 500, 450ಕ್ಕಿಂತ ಹೆಚ್ಚು ಹ್ಯಾಂಡಿಕ್ಯಾಪ್ಟ್ ವೆಹಿಕಲ್ ನ ಕೊಡ್ಲಿಕ್ಕೆ ಒಂದು ಪೂರ್ವ ಸಿದ್ಧ ಮಾಡ್ಕೊಂಡಿದ್ದಾರೆ. ಇದು ಅವರ ಮಾತಿಗೆ ನಾವು ಕೊಡ್ತಾರಂತ ಒಂದು, ಅವ್ರು ಏನು ಕೆಲಸ ಮಾಡ್ತಿಲ್ಲ ಅಂತ ಹೇಳಿದ್ರಲ್ಲ, ಇದು ಒಂದು ನಿದರ್ಶನ ಆಗಿದೆ. ಅವರು ಜವಾಬ್ದಾರಿ ಸ್ಥಾನದಲ್ಲಿ ನಿಂತು ಒಂದು ಜವಾಬ್ದಾರಿ ಸ್ಥಾನದಲ್ಲಿ ಇದ್ದಂಥವ್ರು. ಅವರು ಮಾತಾಡ್ಬೇಕಾದ್ರೆ ಒಬ್ಬ ಸೀನಿಯರ್ ಬಗ್ಗೆ ಲಘುವಾಗಿ ಮಾತಾಡ್ಬಿಟ್ಟು ಅವ್ರ ಸರ್ಕಾರದ ಕಾರ್ಯಕ್ರಮ ಏನಿದೆ ಅದನ್ನ ಸಾರ್ವಜನಿಕವಾಗಿ ಹೇಳಿ, ಅದ್ಬಿಟ್ಬಿಟ್ಟು ಸುಮ್ನೆ ಏನೋ ಒಂದು ವೈಯಕ್ತಿಕ ರಾಜಕೀಯ ದ್ವೇಷಕ್ಕೋಸ್ಕರ ಒಬ್ಬ ಸೀನಿಯರ್ ಬಗ್ಗೆ, ಒಬ್ಬ ಹಿರಿಯ ರಾಜಕಾರಣಿ ಬಗ್ಗೆ ಮಾತಾಡಿದ್ರೆ ಅದಕ್ಕೆ ತಕ್ಕನಾದ ಒಂದು ಉತ್ತರವನ್ನ ನಮ್ಮ ಪಕ್ಷದ ಮುಖಂಡರುಗಳು ಸಹ ಕೊಡ್ಬೇಕಾಗುತ್ತೆ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ.